ಬಿಹಾರ ಚುನಾವಣಾ ರಣಕಣದಲ್ಲಿ ರಣಕಹಳೆ ಮೊಳಗಿದೆ. ಕೇಂದ್ರ ಚುನಾವಣಾ ಆಯೋಗ ಜಿದ್ದಾಜಿದ್ದಿನ ಕದನಕ್ಕೆ ಮುಹೂರ್ತ ಫಿಕ್ಸ್ ಮಾಡಿದೆ. ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳಿರೋ ಬಿಹಾರ ವಿಧಾನಸಭೆಗೆ ಚುನಾವಣೆ ಘೋಷಣೆಯಾಗಿದೆ. ಒಟ್ಟು ಎರಡು ಹಂತದಲ್ಲಿ ಮತದಾನ ನಡೆಯುತ್ತೆ. ಈ ಕುರಿತ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ, ನೋಡ್ಕೊಂಡು ಬನ್ನಿ.
ಬಿಹಾರ ವಿಧಾನಸಭೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇವತ್ತು ಸುದ್ದಿಗೋಷ್ಠಿ ನಡೆಸಿದ ಮುಖ್ಯ ಚುನಾವಣಾಧಿಕಾರಿ ಜ್ಞಾನೇಶ್ ಕುಮಾರ್ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಈ ಮೂಲಕ ಬಿಹಾರ ವಿಧಾನಸಭಾ ಚುನಾವಣೆಯ ಕಾವು ಏರೋದಕ್ಕೆ ಶುರುವಾಗಿದೆ. ಎರಡು ಹಂತದಲ್ಲಿ ಬಿಹಾರ ವಿಧಾನಸಭೆಗೆ ಮತದಾನ. ಬಿಹಾರದ ಇನ್ನೂರ ನಲವತ್ಮೂರು ಕ್ಷೇತ್ರಗಳಿಗೆ ಎರಡು ಹಂತದಲ್ಲಿ ಮತದಾನ ನಡೆಯಲಿದ್ದು, ನವೆಂಬರ್ ಆರು ಮತ್ತು ಹನ್ನೊಂದರಂದು ಮತದಾನ ನಡೆಯಲಿದೆ. ನವೆಂಬರ್ ಹದಿನಾಲ್ಕರಂದು ಫಲಿತಾಂಶ ಹೊರಬೀಳಲಿದೆ. ಅಕ್ಟೋಬರ್ ಹತ್ತರಂದು ಮೊದಲ ಹಂತ, ಅಕ್ಟೋಬರ್ ಹದಿಮೂರರಂದು ಎರಡನೇ ಹಂತದ ಚುನಾವಣೆಗೆ ಅಧಿಸೂಚನೆ ಪ್ರಕಟ ಆಗಿದೆ. ಬಿಹಾರ ಚುನಾವಣೆಗೆ ಮುಹೂರ್ತ. ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಮೊದಲ ಹಂತದಲ್ಲಿ ನವೆಂಬರ್ ಆರರಂದು ಮತದಾನ ನಡೆಯಲಿದೆ. ಮೊದಲ ಹಂತದ ನಾಮಪತ್ರ ಸಲ್ಲಿಕೆಗೆ ಅಕ್ಟೋಬರ್ ಹದಿನೇಳು ಕೊನೆಯ ದಿನಾಂಕ ಆಗಿದ್ದು, ಅಕ್ಟೋಬರ್ ಹದಿನೆಂಟು ನಾಮಪತ್ರ ಪರಿಶೀಲನೆ ನಡೆಯಲಿದೆ. ಅಕ್ಟೋಬರ್ ಇಪ್ಪತ್ತು ನಾಮಪತ್ರ ಹಿಂಪಡೆಯಲು ಕೊನೆಯ ದಿನಾಂಕ. ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ ಎರಡನೇ ಹಂತದಲ್ಲಿ ನವೆಂಬರ್ ಹನ್ನೊಂದರಂದು ಮತದಾನ ನಡೆಯಲಿದೆ. ಮೊದಲ ಹಂತದ ನಾಮಪತ್ರ ಸಲ್ಲಿಕೆಗೆ ಅಕ್ಟೋಬರ್ ಇಪ್ಪತ್ತು ಕೊನೆಯ ದಿನಾಂಕ ಆಗಿದ್ದು, ಅಕ್ಟೋಬರ್ ಇಪ್ಪತ್ತೊಂದು ನಾಮಪತ್ರ ಪರಿಶೀಲನೆ ನಡೆಯಲಿದೆ. ಅಕ್ಟೋಬರ್ ಇಪ್ಪತ್ಮೂರು ನಾಮಪತ್ರ ಹಿಂಪಡೆಯಲು ಕೊನೆಯ ದಿನಾಂಕ. ನವೆಂಬರ್ ಹದಿನಾಲ್ಕರಂದು ಚುನಾವಣಾ ಫಲಿತಾಂಶ. ಒಟ್ಟು ಇನ್ನೂರ ನಲವತ್ಮೂರು ಕ್ಷೇತ್ರಗಳಿಗೆ ಎರಡು ಹಂತದಲ್ಲಿ ಮತದಾನ ನಡೆಯಲಿದ್ದು, ನವೆಂಬರ್ ಹದಿನಾಲ್ಕರಂದು ಚುನಾವಣಾ ಫಲಿತಾಂಶ ಪ್ರಕಟ ಆಗಲಿದೆ.
बिहार के चुनाव दो फेजेस में होंगे। पहले फेज के डेट गैजेट नोटिफिकेशन दस तारीख को आएगा, दूसरे का तेरह को। Last date of making nominations पहले फेज की सत्रह को होगी, दूसरे की बीस को। स्क्रूटनी अठारह और इक्कीस, विड्रॉल की आखिरी तारीख बीस अक्टूबर और तेईस अक्टूबर, और डेट ऑफ पोल छह नवंबर थर्सडे और दूसरा ग्यारह नवंबर ट्यूसडे। काउंटिंग चौदह नवंबर को होगी और पूरी चुनावी प्रक्रिया सोलह नवंबर तक समाप्त कर ली जाएगी। नेक्स्ट, जो बिहार के अड़तीस ज़िले हैं उनको दो भागों में बांटा गया है। जो आप पीला रंग देख रहे हैं वो फेज़ वन है और जो आप गुलाबी रंग देख रहे हैं वो फेज़ टू है।
इसकी सॉफ्ट कॉपी आप सब लोग को दे दी जाएगी।
ಬಿಹಾರ ರಾಜ್ಯದ ಮತದಾರರ ವಿವರ. ಈ ಬಾರಿ ಒಟ್ಟು ಏಳು ಪಾಯಿಂಟ್ ನಾಲ್ಕು ಮೂರು ಕೋಟಿ ಮತದಾರರಿದ್ದಾರೆ. ಆ ಪೈಕಿ ಮೂರು ಪಾಯಿಂಟ್ ಒಂಬತ್ತೆರಡು ಕೋಟಿ ಪುರುಷರು ಮತದಾರರಾಗಿದ್ರೆ ಮೂರು ಪಾಯಿಂಟ್ ಐವತ್ತು ಕೋಟಿ ಮಹಿಳಾ ಮತದಾರರು. ಇನ್ನು ಹದಿನಾಲ್ಕು ಲಕ್ಷ ಹೊಸ ಯುವ ಮತದಾರರಾದ್ರೆ ಹದಿನಾಲ್ಕು ಸಾವಿರ ಮಂದಿ ನೂರು ವರ್ಷ ಮೇಲ್ಪಟ್ಟವರಿದ್ದಾರೆ. ಜ್ಞಾನೇಶ್ ಕುಮಾರ್ ಹದಿನೇಳು ಹೊಸ ಉಪಕ್ರಮಗಳನ್ನು ಘೋಷಿಸಿದ್ದಾರೆ. ಇದರಲ್ಲಿ ಇಪ್ಪತ್ತೆರಡು ವರ್ಷಗಳ ನಂತರ ಮತದಾರರ ಪಟ್ಟಿ ಶುದ್ಧೀಕರಣ, ಶೇಕಡಾ ನೂರು ವೆಬ್ ಕಾಸ್ಟಿಂಗ್ ಹೊಂದಿದೆ. ಮತಗಟ್ಟೆಯ ಹೊರಗೆ ಮೊಬೈಲ್ ಫೋನ್ ಇಡಲು ಕೌಂಟರ್ ತೆರೆಯಲಾಗುತ್ತೆ. ಅಕ್ರಮ ತಡೆಗಟ್ಟುವ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಸಿದ್ಧತೆ ನಡೆಸಲಿದೆ. ಚುನಾವಣಾ ಆಯೋಗದ ವೇಳಾಪಟ್ಟಿ ಘೋಷಣೆಯಿಂದ ಬಿಹಾರ ವಿಧಾನಸಭಾ ರಣಕಣ ರಂಗೇರಿದೆ. ಚುನಾವಣಾ ದಿನಾಂಕ ಘೋಷಣೆ ಮೂಲಕ ಚುನಾವಣಾ ಪ್ರಚಾರ ಮತ್ತಷ್ಟು ಬಿರುಸು ಪಡೆಯಲಿದೆ. Manjunath Halavarthi, desk bureau, Zee Kannada news.